ಆದ್ಮೇಲೂ ಕೂಡ ಇವತ್ತು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಯಾವುದೇ ಕಾರಣಕ್ಕೂ ಇವತ್ತು ನಾವು ಇವತ್ತು ಪ್ರಮಾಣ ಮಾಡ್ಬೇಕು, ಯಾವುದೇ ರಾಜಕಾರಣಿಗಳಿಗೆ ನಾವು ರೈತರ ಗುಲಾಮಗಿರಿ ನಾವು ಆಗ್ಬಾರ್ದು. ತಾವು ದಯಮಾಡಿ ಕೇಳ್ರಿ, ಇವತ್ತ ಇವತ್ತು ನಾವು ಯಾರಿಗೂ ಕೂಡ ಗುಲಾಮಗಿರಿ ಮಾಡ್ತಕ್ಕಂಥದ್ದು ಆಗಬಾರ್ದು. ಇವತ್ತು ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಇವತ್ತಿಗೆ ಕೂಡ ಯಾವುದೇ ರಾಜಕಾರಣಿಗಳ ಜೊತೆಗೆ ಏನದ ನಾವು ಗುಲಾಮಗಿರಿ ಮಾಡಂಗಿಲ್ಲ. ಅದೇನಾದ್ರೂ ಗುಲಾಮಗಿರಿ ಮಾಡಿದ್ರೆ ನಿಮ್ಮ ರೈತರ ಜೊತೆಗೆ ನಾವು ನಿಮ್ಮ ಗುಲಾಮರಾಗಿ ಕೆಲಸ ಮಾಡ್ತೀವಿ ಹೊರತಾಗಿ ಯಾವುದೇ ರಾಜಕಾರಣಿಗಳಿಗೆಲ್ಲ. ತಾವು ಕೂಡ ಅಷ್ಟೇ. ಇವತ್ತೇನಾದ್ರೂ ಇವತ್ತು ಸರ್ಕಾರದಲ್ಲಿ ಯಾವ ರೀತಿ ಅನ್ಯಾಯಗಳು ಮಾಡಿದ್ರ ಬಗ್ಗೆ ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ. ಏ ಅಣ್ಣ, ಒಂದ್ ಐದು ನಿಮಿಷ ತಡ್ರಿ. ಬಂದಂದ್ರ ಆ ಮಗನಿಗೆ ಬಾರ್ಕಲ್ ತಗೊಂಡು ಬೆನ್ನು ಮೂಳೆ ಮುರಲ್ತ ನೀವು ಹೊಡಿತಕ್ಕಂಥ ಕೆಲಸ ನೀವು ಎಲ್ಲರೂ ಮಾಡ್ಬೇಕು. ಎಲ್ಲಿ ಕೂಡ ಇನ್ನು ಮುಂದ ರಾಜಕಾರಣಿಗಳು ರೈತರ ಹೆಸರು ಮೇಲೆ ಪ್ರಮಾಣ ಮಾಡೋದಾಗಲಿ, ರೈತರ ಸಾಲ ಹಾಕೋದಾಗಲಿ, ರೈತರ ಮೇಲೆ ಏನಾದ್ರು ಇವತ್ತು ರ- ರೈತ ದೇಶದ ಬೆನ್ನೆಲುಬು ಅಂತೇಳಿ ಹೇಳ್ತಕ್ಕಂಥ ಯಾರು ಮಾತಾಡ್ತಾರ ಅವರೆಲ್ಲರೂ ಕೂಡ ಬೆಳಗ್ಗೆ ಆಗೋದ್ರೊಳಗ ಎಲ್ಲರೂ ಒಂದೊಂದು ಒಂದೊಂದು ನಿಮಿಷದ ವಿಡಿಯೋಗಳನ್ನ ಹಾಕಿ ಆ ರೈತರ ಮೂರುವರೆ ಸಾವಿರ ಕೊಡು ಅಂತ ಹೇಳಿ ಎಲ್ಲ ಮಾಜಿ ಎಂ ಎಲ್ ಇರ್ಲಿ, ಆಡಳಿತ.